Welcome to my play home room. This is our school staff room.
ನಮಸ್ತೆ ಶಿರಾ ಜನತೆಗಳಿಗೆ. ಆ, ಶಿರಾದಲ್ಲಿ ಸುವರ್ಣಾವಕಾಶ ಒಂದು ಒದಗಿ ಬಂದಿದೆ ಎಲ್ಲರಿಗೂ. ಶಿರಾದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆ, ಒಂದು ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡುವಂತ ಸ್ಕೂಲ್ ಶ್ರೀ ಆಂಜನೇಯ ಸ್ವಾಮಿ ಹೈಯರ್ ಪ್ರೈಮರಿ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಆ, ಇಲ್ಲಿ ಯಾವುದೇ ರೀತಿ ಡೊನೇಷನ್ ಇರೋದಿಲ್ಲ ಮಕ್ಕಳಿಗೆ, ಬರೀ ಸ್ಕೂಲ್ ಫೀಸ್ ಇದೆ. ಮತ್ತೆ ಅದೇ ರೀತಿ ನುರಿತ ಸ್ಟಾಫ್ ಇದೆ. ಹಾಗಾಗಿ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಶಿರಾನಗರದಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುತ್ತ ಶ್ರೀ ಆಂಜನೇಯ ಸ್ವಾಮಿ ಹೈಯರ್ ಪ್ರೈಮರಿ ಸ್ಕೂಲ್ ಅಲ್ಲಿ ಮಕ್ಕಳಿಗೆ ಬೇಕಾದಂತಹ ಉತ್ತಮವಾದಂತ ಪ್ಲೇ ಗ್ರೌಂಡ್ ಇದೆ, ಮತ್ತೆ ಉತ್ತಮವಾದಂತಹ ಸೌಲಭ್ಯಗಳಿದಾವೆ, ಉತ್ತಮವಾದಂತಹ ಆಟಿಕೆಗಳಿದಾವೆ. ಸೊ ಹಾಗಾಗಿ ಒಂದು ಒಳ್ಳೆ ಶಾಲೆಗಳನ್ನ ಶಾಲೆ ಈಗ ಶಿರಾದಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ಇದನ್ನ ಆ, ಸದುಪಯೋಗ ಪಡಿಸ್ಕೋಬೇಕು ಅಂತ ಎಲ್ಲ ಪೋಷಕರಲ್ಲಿ ಮನವಿ ಮಾಡ್ತಾರೆ. ಈ ಶಾಲೆಯಲ್ಲಿ ನರ್ಸರಿಯಿಂದ ಹಿಡಿದು ಏಯ್ತ್ ಸ್ಟ್ಯಾಂಡರ್ಡ್ ವರೆಗೂ ಕ್ಲಾಸಸ್ ಹಾಗೂ ಈ ಶಾಲೆಯಲ್ಲಿ ಆ, ನುರಿತ ಶಿಕ್ಷಕರು, ವೆಲ್ ಕ್ವಾಲಿಫೈಡ್, ತುಂಬಾ ಕ್ವಾಲಿಫೈಡ್ ಆಗಿರುವಂತಹ ಟೀಚರ್ಸ್ ಗಳನ್ನ ಅಪಾಯಿಂಟ್ ಮಾಡ್ಕೊಂಡಿದೀವಿ. ಸೊ ಹಾಗಾಗಿ ಈ ಶಾಲೆನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆ, ಶಿರಾದಲ್ಲಿ ಸ್ಮಾರ್ಟ್ ಕ್ಲಾಸ್ ಶುರು ಆಗ್ತಾ ಇದೆ. ಆ, ಮಕ್ಕಳಿಗೆ ಅಂದ್ರೆ ಇಂಟರಾಕ್ಟಿವ್ ಸಾಫ್ಟ್ವೇರ್ ಯೂಸ್ ಮಾಡಿಕೊಂಡು ಮಕ್ಕಳಿಗೆ ಕಲಿಕೆಯಲ್ಲಿ ಆ, ಉನ್ನತ ಮಟ್ಟದ ಆ, ಶಿಕ್ಷಣವನ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಇದನ್ನು ಕೂಡ ಆ, ಶಿರಾ ಜನತೆ ಆ, ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಈಗ ಈಗಿನ ಎಲ್ಲಾ ಪೋಷಕರಿಗೆ ತನ್ನ ಮಕ್ಕಳನ್ನ ಒಂದು ಒಳ್ಳೆ ಕಾನ್ವೆಂಟ್ ಅಲ್ಲಿ ಓದಿಸ್ಬೇಕು ಅನ್ನೋ ಆಸೆ ಇದೆ. ಹಾಗಾಗಿ ನಮ್ದೊಂದು ಆ ಆಸೆನ ನೆರವೇರಿಸೋದಕ್ಕೋಸ್ಕರ ಒಂದು ಒಳ್ಳೆ ಶಾಲೆ ಶುರುವಾಗಿದೆ. ಆ ಒಳ್ಳೆ ಆ, ವಾತಾವರಣದಿಂದ ಒಂದೊಂದಿಗೆ ಮಕ್ಕಳು ಚೆನ್ನಾಗಿ ಕಲಿತಾರೆ ಅನ್ನೋ ಅಂತ ಭರವಸೆಯನ್ನ ಕೊಡ್ತಾ ಇದೀವಿ. ಹಾಗಾಗಿ ತಮ್ಮ ಶಿರಾ ಜನದ ಶಿರಾ ಜನತೆಗಳು ಆ, ಈ ಸದುಪಯೋಗ ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಹಾಗೂ ಆ, ಶಿರಾ ತಾಲೂಕಿನ ಆ, ಜನತೆಗೆ ವಾಹನ ಸೌಲಭ್ಯ ಇದೆ. ಯಾವುದೇ ಮೂಲೆಗಾಗ್ಲಿ ಶಿರಾ ತಾಲೂಕಿನಲ್ಲಿ ನಾವು ವಾಹನ ಸೌಲಭ್ಯವನ್ನ ಆ, ತಲುಪಿಸ್ತಾ ಇದೀವಿ. ಉತ್ತಮ ವಾಹನ ಸೌಲಭ್ಯವಿದೆ, ಉತ್ತಮ ಬಸ್ ಫೆಸಿಲಿಟೀಸ್ ಇದೆ, ಉತ್ತಮವಾದಂತ ಮಕ್ಕಳಿಗೆ ಆ, ಕೂತ್ಕೊಳ್ಳೋದಕ್ಕೆ ಉತ್ತಮವಾದಂತ ಸೀಟ್ ವ್ಯವಸ್ಥೆಗಳು. ಹಾಗಾಗಿ ಆ, ಹಾಗೂ ಆ, ಮಕ್ಕಳ ಸುರಕ್ಷತೆ ಬಗ್ಗೆ ಆ, ಶಾಲಾ ಆಡಳಿತ ಮಂಡಳಿ ತುಂಬಾ ಆ, ಒಂದು ಕೇರ್ ತಗೊಂಡು ಇಲ್ಲೆಲ್ಲ ಸಿಸಿಟಿವಿ ಕ್ಯಾಮ್ರಾಗಳು, ಪ್ರತಿಯೊಂದು ಕ್ಲಾಸ್ ರೂಮ್ ನಲ್ಲೂ ಕೂಡ ಸಿಸಿಟಿವಿ ಕ್ಯಾಮ್ರಾ ಇರುತ್ತೆ, ಬಸ್ನಲ್ಲಿ ಸಿಸಿಟಿವಿ ಕ್ಯಾಮ್ರಾ ಇರುತ್ತೆ, ಮತ್ತೆ ಜಿ ಪಿ ಎಸ್ ವ್ಯವಸ್ಥೆಯನ್ನು ಕೂಡ ಅಳವಡಿಸಿರ್ತೀವಿ ಬಸ್ನಲ್ಲಿ. ಇದೆಲ್ಲ ಮಕ್ಕಳ ಸುರಕ್ಷತೆಗೋಸ್ಕರ. ಹಾಗಾಗಿ ನಮ್ಮ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ತಮ್ಮ ಮಕ್ಕಳನ್ನ ಆ ಸುರಕ್ಷಿತವಾಗಿ ನೋಡ್ಕೊಂಡು ಮನೆಗೆ ಆ, ಮತ್ತೆ ಮರಳಿಸುವಂತ ಜವಾಬ್ದಾರಿ ನಮ್ದಾಗಿರುತ್ತೆ.
ಆತ್ಮೀಯ ಶಿರಾ ಜನತೆಗೆ ನಮಸ್ಕಾರ. ನಾವು ಎಲ್ಲ ಶಿಕ್ಷಕರು ಸೇರಿ ಒಂದು ಸಂಸ್ಥೆನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಶ್ರೀ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ರಿಜಿಸ್ಟರ್ ಈ ಶಾಲೆಯ ಆಡಳಿತ ಮಂಡಳಿನ ತಗೊಂಡಿದ್ದೀವಿ. ಇಲ್ಲಿ ನಮ್ ನಿಮ್ಗೆಲ್ಲ ಒಂದು ಗ್ರಾಮೀಣ ಆ, ಕೂಟ ಕೂಡ ಸಿಗುತ್ತೆ, ರೂರಲ್ ಕೂಟ ಕೂಡ ಸಿಗುತ್ತೆ, ವೆಲ್ ಕ್ವಾಲಿಫೈಡ್ ಸ್ಟಾಫ್ ಕೂಡ ಇದ್ದಾರೆ. ಎಲ್ಲಾ ಟೀಚರ್ ಸೇರ್ಬಿಟ್ಟು ನಮ್ಮ ಶಿರಾ ಜನತೆಯ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣನ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂಸ್ಥೆಯನ್ನ ಕಟ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಒಂದು ಸುವರ್ಣ ಅವಕಾಶ ಇದೆ. ನಮ್ಮ ಶಾಲೆಯಲ್ಲಿ ನಾವು ಯಾವುದೇ ತರ ಡೊನೇಷನ್ ತಗೊಳ್ತಾ ಇಲ್ಲ, ಓನ್ಲಿ ಫೀಸ್ ಮಾತ್ರ ಇರುತ್ತೆ. ಆ ಫೀಸ್ ಕೂಡ ತುಂಬಾ ರೀಸನಬಲ್ ಇದೆ. ನಾವು ಕೂಡ ಒಬ್ಬ ರೈತನ ಮಗನಾಗಿ ನಮ್ಮ ಶಿರಾ ಸುತ್ತಮುತ್ತಲಿನ ರೈತರ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕಡಿಮೆ ಫೀಸಲ್ಲೇ ತುಂಬಾ ಚೆನ್ನಾಗಿ ಮಾಡ್ತೀವಿ. ನಮಸ್ತೆ to all the citizens of Sira. I, Shivakumar K S, M S C B Ed, Chemistry. So newly we are taking the management from the Sri Anjaneya Swami Seva Trust. It is run by the Sri Anjaneya Swami Higher Primary School. We have the good facility here. We have the well equipped classrooms with the smart teaching, and especially we have the well qualified staff with all they have the more than three to four experience. We have the more than fifteen experience in teaching field. We have the plan to give the best quality education to the students of our Sira. So our aim is to improve the quality, vocabulary, scientific temper, and also to develop the best scientific knowledge in the students. Thank you. We have the best playground for the overall development of the students in our school. All the students in our school are highly secured up under the C C T V surveillance. We have the good bus facility for all the rural students, and all the drivers and the van assistant have more than five to ten year ex- experience.
Next, we have the uh, first and introduced to smart teaching for the state board students.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಕುಮಾರ್ ಅಂತೇಳಿ. ನಾನು M S C B Ed ನನ್ನ ಕ್ವಾಲಿಫಿಕೇಶನ್. ಸೊ ನನಗೆ ಟೀಚಿಂಗ್ ಅಲ್ಲಿ nearly eight to ten years experience ಇದೆ. ಸೊ ಈಗ ನಾವು ಶಿಕ್ಷಕರೇ ಸೇರ್ಕೊಂಡು, ಆ, ಮೂರು ಜನ ಶಿಕ್ಷಕರು ಸೇರ್ಕೊಂಡು ಈ ಒಂದು ಆ- ಶ್ರೀ ಆಂಜನೇಯ ಸ್ವಾಮಿ ವಿದ್ಯಾ ಆ, ಆಂಜನೇಯ ಸ್ವಾಮಿ ಹೈಯರ್ ಪ್ರೈಮರಿ ಸ್ಕೂಲ್ ಅನ್ನ ನಡೆಸ್ತಾ ಇದ್ದೀವಿ. ಈ ವರ್ಷದಿಂದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯಿಂದ ನಾವು ನಡೆಸ್ತಾ ಇದ್ದೀವಿ. ಸೊ ಎಲ್ಲಾ ಶಾಲೆಗಳಿಗಿಂತ ನಮ್ಮ ಶಾಲೆಗಳಲ್ಲಿ ಏನು ಆ, ಒಂದು ಸ್ಪೆಷಾಲಿಟಿ ಅಥವಾ ವಿಶೇಷತೆ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ನಾವು ಒಂದು ಇಂಡಿವಿಜುವಲ್ ಕಾನ್ಸಂಟ್ರೇಷನ್ ಅನ್ನ ನಾವು ಕೊಡ್ತಾ ಇದೀವಿ. ಪ್ರತಿಯೊಂದು ಮಗುನು ಕೂಡ ಕಲಿಯುವಂತಹ ಒಂದು ಆದ್ಯ ಕಲಿಯೋದಕ್ಕೆ ಆದ್ಯತೆಯನ್ನ ಕೊಡ್ತೀವಿ. ಎಲ್ಲಾ ರೀತಿಯ ಮಕ್ಕಳು, ಅಂದ್ರೆ ಬಿಲೋ ಆವರೇಜ್ ಇರ್ಬೋದು ಅಥವಾ ಆವರೇಜ್ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಅತ್ಯುನ್ನತವಾದ ಎಕ್ಸಲೆಂಟ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲಾ ರೀತಿಯ ಮಕ್ಕಳನ್ನ ನಾವು ತರಬೇತಿಯನ್ನ ಮಾಡ್ತೀವಿ. ಎಲ್ಲ ಮಕ್ಕಳಿಗೂ ಇಂಡಿವಿಜುವಲ್ ಕಾನ್ಸಂಟ್ರೇಷನ್ ನ ಕೊಡೋದು ಮೊದಲನೇದಾಗಿ ನಮ್ಗೆ ಮೊದಲನೇದಾಗಿ ಒಂದು ವಿಶೇಷವಾಗಿರುವಂತದ್ದು. ಎರಡನೇದಾಗಿ ಏನಪ್ಪಾ ಅಂತ ಅಂತ ಅಂದ್ರೆ, ಒಂದು ಒಳ್ಳೆಯ ಶಿಕ್ಷಕ ವೃಂದ ಇರುವಂತದ್ದು. ನಮ್ಮ ಜೊತೆ ಇರುವಂತವರು ಒಳ್ಳೆಯ ಟೀಚರ್ಸ್ ಆಗಿರೋದ್ರಿಂದ, ಸೊ ಮಕ್ಕಳ ಮೇಲೆ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಮಕ್ಕಳ ಒಳ್ಳೆಯ ಭಾವನೆಗಳನ್ನ ಇಟ್ಕೊಂಡು ತಾಳ್ಮೆ ರಹಿತ ತಾಳ್ಮೆ ಇರುವಂತಹ ಶಿಕ್ಷಕರಾಗಿರೋದ್ರಿಂದ ಉ- ಒಂದು ಒಳ್ಳೆಯ ಶಿಕ್ಷಣವನ್ನ ಕೊಡ್ತಾರೆ ಅಂತ ಒಂದು ನಾವು ಗ್ಯಾರಂಟಿಯನ್ನ ಕೊಡ್ತಾ ಇದೀವಿ. ಇನ್ನು ಉ- ಉತ್ತಮ ಮೂ- ಮೂರನೆಯದಾಗಿ ಏನಪ್ಪಾ ಅಂದ್ರೆ, ಒಂದು ಒಳ್ಳೆಯ ವಾತಾವರಣ, ಒಂದು ದೈವಿಕ ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ. ಶ್ರೀ ಆಂಜನೇಯ ಸ್ವಾಮಿ ಹೈಯರ್ ಪ್ರೈಮರಿ ಸ್ಕೂಲ್ ಮೊದಲೇದಾಗಿ ಆಂಜನೇಯನ ಹೆಸರು ಸ್ವಾಮಿಯ ವರಪ್ರಸಾದದಿಂದ ಇಲ್ಲಿಯ ಮಕ್ಕಳುಗಳು ಎಷ್ಟೋ ಜನ ಆ, ಇಲ್ಲಿ ಓದಿರುವಂತಹ ಮಕ್ಕಳು ತುಂಬಾ ಚೆನ್ನಾಗಿ ಒಳ್ಳೆ ಸ್ಥಾನದಲ್ಲಿದ್ದಾರೆ. ಅದೇ ರೀತಿ ಇಲ್ಲಿ ದೇವಸ್ಥಾನದ ವಾತಾವರಣ ಇರೋದ್ರಿಂದ ಎಲ್ಲರಿಗೂ ಕೂಡ, ಎಲ್ಲರೂ ಎಂತಹ ಕೂಡ ಇಲ್ಲಿ ಬಂದು ಒಳ್ಳೇದಾಗಿದೆ, ಎಂತ ಕಷ್ಟದಲ್ಲಿದ್ರು ಕೂಡ ಆ, ಇಲ್ಲಿ ಪರಿಹಾರ ಸಿಗ್ತಾ ಇದೆ ಅಂತ ದೇವಸ್ಥಾನದ ವಾತಾವರಣ ಇದೆ ಇಲ್ಲಿ. ಅದೊಂದು ದೊಡ್ಡ ಶಕ್ತಿ ಇದು. ಹಾಗಾಗಿ ಇಲ್ಲಿ ಇಲ್ಲಿ ಬರುವಂತ ಮಕ್ಕಳು ಕೂಡ ಒಳ್ಳೆ ರೀತಿಯ ಎಜುಕೇಶನ್ ಸಿಕ್ಕೇ ಸಿಗುತ್ತೆ ಅಂತ ನಾನು ಗ್ಯಾರಂಟಿಯನ್ನ ಕೊಡ್ಬೋದು. ಸೊ ಹಾಗಾಗಿ ನಿಮ್ಮ ಮಕ್ಕಳನ್ನ ಸೇರಿಸೋದ್ರಿಂದ ಇಲ್ಲಿ ಫೀಸು ಕೂಡ ರೀಸನಬಲ್ ಫೀಸ್ ಇರೋದ್ರಿಂದ ನಿಮಗೆ ಡೊನೇಷನ್ ಇರೋದಿಲ್ಲ. ಯಾವುದೇ ರೀತಿ ಡೊನೇಷನ್ಸ್ ಅನ್ನ ಈ ವರ್ಷದಿಂದ ನಾವು ತಗೊಂತಾ ಇಲ್ಲ. ಹಾಗಾಗಿ ಒಂದು ಒಳ್ಳೆಯ ಎಲ್ಲ ಮಧ್ಯಮ ವರ್ಗದಾಗಿರ್ಬೋದು, ಉನ್ನತ ವರ್ಗದಾಗಿರ್ಬೋದು ಅಥವಾ ಕೆಳವರ್ಗದಾಗಿರ್ಬೋದು, ಎಲ್ಲ ರೀ- ರೀತಿಯ ವರ್ಗದವರು ಕೂಡ ಆ, ಇಲ್ಲಿ ಮಕ್ಕಳು ಶಿಕ್ಷಣವನ್ನ ಕಲಿಯೋದಕ್ಕೆ ಉತ್ತಮ ವಾತಾವರಣ ಇದೆ. ಉತ್ತಮ ಉತ್ತಮ ಒಂದು ಸ- ಸಂಸ್ಕಾರವನ್ನ ನಾವು ಕಲಿಸ್ಕೊಡ್ತೀವಿ. ಮೊದಲನೇದಾಗಿ ಇನ್ನೂ ಹೆಚ್ಚಿನದಾಗಿ ಅಂತ ಹೇಳಿದ್ರೆ, ಮಕ್ಕಳಿಗೆ ಈಗ ಎಲ್ಲದಕ್ಕಿಂತ ಸಂಸ್ಕಾರ ಮತ್ತು ಮೌಲ್ಯಾಧಾರಿತ ಶಿಕ್ಷಣವನ್ನು ನಾವು ಹೆಚ್ಚಿನದಾಗಿ ಕೊಡ್ತಾ ಇದೀವಿ. ಇದು ನಮ್ಮ ಶಾಲೆಯ ಒಂದು ವೈಶಿಷ್ಟ್ಯ ಅಂತ ಅಂತ ನಾನು ಹೇಳ್ತಾ ಹೋಗ್ಬೋದು.